ಕೆಜಿ ಗಟ್ಟಲೆ ಸೊಳ್ಳೆಗಳಿರ್ಲಿ, ಅದನ್ನ ನಿಮಿಷದಲ್ಲಿ ನಾವು ನೀಟಾಗಿ ಹೋಗ್ಲಾಡ್ಸ್ಕೋಬಹುದು. ಈಗ ಬರೀ ಡೆಂಗು ನಡೀತಾ ಇದೆ. ಸೊ ಹಾಗಾಗಿ ನಾವೆಲ್ಲರೂ, ನಾವು ಅಂತಲ್ಲ, ಮಕ್ಕಳಿಗೂ ಕೂಡ ನಾವು ಸೊಳ್ಳೆ ಕಚ್ಚದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಮನೆಯಲ್ಲಿ ಸೊಳ್ಳೆಗಳಿದೆ ಅಂದ್ರೆ ಖಂಡಿತ ಈ DIY ಗಳನ್ನ ಮಾಡ್ಕೊಳ್ಳಿ. ಇದರಿಂದ ನಮ್ಗೆ ಸೊಳ್ಳೆಗಳು ಬರೋದು ಅವಾಯ್ಡ್ ಆಗುತ್ತೆ. ಹೊರಗಡೆಯಿಂದ ನಾವು ಕೆಮಿಕಲ್ ಇರುವಂತ ಇದನ್ನ ತಗೊಂಬಂದು ಯೂಸ್ ಮಾಡೋಕ್ಕಿಂತ ಮನೆಯಲ್ಲೇ ಇರುವಂತ ವಸ್ತುಗಳಿಂದ ನಾವ್ ಇದನ್ನ ಪ್ರಿವೆಂಟ್ ಮಾಡ್ಕೊಳ್ಬೋದು. Hi all, welcome back to my channel Jyothi's lifestyle. ನೋಡ್ತಾ ಇದ್ದೀರಲ್ಲ, ಇದು ಮಕ್ಕಳ ಸ್ಟಡಿ ರೂಮು. ಇದರಲ್ಲಿ ನಮ್ಗೆ ಸೊಳ್ಳೆ ಕಾಣ್ತಾ ಇದೆ. ಸೊ ಸೊಳ್ಳೆ ಕಚ್ಚಿದ್ರೆ ಅದರಲ್ಲೂ ನಮ್ಗೆ ದಿನದ ಟೈಮ್ನಲ್ಲಿ ಕಚ್ಚುವಂತ ಒಂದು ಸೊಳ್ಳೆ, ಅದರಿಂದ ನಮ್ಗೆ ಡೆಂಗು ಅನ್ನೋ ಒಂದು ಕಾಯಿಲೆ ಬರುತ್ತೆ. ಅದು ಒಂದು ಜ್ವರ. ನಿಜವಾಗ್ಲೂ ಇದರಲ್ಲಿ ಎಷ್ಟೋ ಜನ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಇದರಿಂದ ನಮ್ಮ ಶರೀರದಲ್ಲಿರುವಂತ ವೈಟ್ ಬ್ಲಡ್ ಪ್ಲೇಟ್ಸ್ ಅನ್ನ ಅದು ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಬರಕ್ ಮುಂಚೆನೆ ನಾವು ಈ ರೀತಿಯಾದ ಒಂದು ಪ್ರಿಕಾಷನ್ಸ್ ಅನ್ನ ತಗೊಳ್ಬೇಕಾಗತ್ತೆ. ಸೊಳ್ಳೆ ಅಂದ ತಕ್ಷಣನೇ ನಮ್ಗೆ ಫ್ಲ್ಯಾಶ್ ಆಗೋದು, ಎಲ್ಲಿ ನಮ್ಗೆ ನೀರಿನ ಒಂದು ಜಾಗ ಇರುತ್ತೆ, ಎಲ್ಲಿ ನೀರ್ ನಿಂತ್ಕೊಳ್ಳುತ್ತೆ ಅಲ್ಲೇ ನಮ್ಗೆ ಸೊಳ್ಳೆಗಳು ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಮ್ಗೆ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳೆಯೋದಾಗ್ಬೋದು, ಅಡುಗೆ ಮಾಡೋದಾಗ್ಬೋದು, ಇಲ್ಲಿ ಯಾವಾಗ್ಲೂ ನಮ್ಗೆ ತೇವಾಂಶ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಡುಗೆ ಮುಗಿದ ತಕ್ಷಣನೇ ನಾವು ಪಾತ್ರೆಗಳನ್ನ ಸಿಂಕ್ನಲ್ಲಿ ಬಿಡದಲೆ ತೊಳೆದು ನಂತರ ಅದನ್ನು ಕೂಡ ನಾವು ಕೌಂಟರ್ನ ಡ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲೂ ನಮ್ಗೆ ಆದಷ್ಟು ವೆಟ್ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳೋದೇ ನಮ್ಗೆ ಮೊದಲನೇ ಪ್ರಿಕಾಷನ್, ನಾವು ಸೊಳ್ಳೆ ಬರದೇ ಇರೋ ಹಾಗೆ ನೋಡ್ಕೊಳ್ಳೋ ಅಂಥದ್ದು. ಯಾವಾಗ್ಲೂ ಅಷ್ಟೇ ಅಡುಗೆ ಮನೆನ ಡ್ರೈನೆಸ್ ಆಗೇ ಇಟ್ಕೊಳ್ಬೇಕು. ಒದ್ದೆ ಖಂಡಿತ ಆಗ್ಲಿಕ್ಕೆ ಬಿಡಬಾರ್ದು. ಒದ್ದೆ ಆಗೇ ಆಗತ್ತೆ, ಅದನ್ನ ಆದಷ್ಟು ಆಗಾಗ್ಲೇನೆ ನಾವು ಒರೆಸ್ಕೊಬಿಡೋದ್ರಿಂದ ಮತ್ತೆ ಇಲ್ಲಿ ನಮ್ಮ ಒಂದು ತರಕಾರಿ ಕಟ್ ಮಾಡುವಂಥ ವೇಸ್ಟೇಜ್ ಆಗ್ಬೋದು, ಮತ್ತೆ ಪ್ರತಿಯೊಂದು ಬೇರೆ ಒಂದು ಹಾಲಿನ ಪ್ಯಾಕೆಟು, ಇದರಿಂದ ಎಲ್ಲದ್ರಿಂದನೂ ನಮ್ಗೆ ಫ್ರೂಟ್ ಫ್ಲೈಸ್ ಅಂತಾನು ಹೇಳ್ತೀವಲ್ವಾ, ಅದು ಕೂಡ ಬರ್ತಾ ಇರುತ್ತೆ. ಸೊ ಹಾಗಾಗಿ ಆಗಿಂದಾಗ್ಲೇನೆ ನಾವು ಕಸವನ್ನ ಕೂಡ ಡಿಸ್ಪೋಸ್ ಮಾಡ್ಕೊಬಿಡ್ಬೇಕು. ಆದಷ್ಟು ಮುಚ್ಚಳ ಇರುವಂಥ ಡಸ್ಟ್ಬಿನ್ಗಳನ್ನ ಯೂಸ್ ಮಾಡೋದ್ರಿಂದ ಇದು ಅವಾಯ್ಡ್ ಆಗುತ್ತೆ. ಈ ರೀತಿಯಾಗಿ ಆಗಾಗ ಆಗಾಗಿನ ಕೆಲಸ ಆಗಾಗ ಮಾಡಿಕೊಂಡು ಇದನ್ನ ನೀಟಾಗಿ ಡ್ರೈ ಮಾಡ್ಕೊಬಿಡ್ಬೇಕು. ಹೀಗೆ ಮಾಡಿದ ನಂತರ ನಾವು ಮಾಡಿಟ್ಕೊಂಡಿರೋವಂಥ DIYನ ಇದ್ರ ಮೇಲೆ ಸ್ಪ್ರೇ ಮಾಡಿಬಿಟ್ರೆ ಖಂಡಿತ ಇಲ್ಲಿ ನಿಮಗೆ ಸೊಳ್ಳೆಗಳು ಖಂಡಿತ ಬರಲ್ಲ. ಇದನ್ನ ನಾನು ಕೂಡ ಟ್ರೈ ಮಾಡಿದ್ದೀನಿ. ನಾನು ಸ್ವಲ್ಪ ದಿನ ಇದನ್ನ ಟ್ರೈ ಮಾಡಿ ನಂತರನೇ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ನನಗೆ ತುಂಬ ವರ್ಕೌಟ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಈ ಒಂದು DIY ಹಾಕಿ ಇದನ್ನ ನಾವು ವಾಶ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದನ್ನ ಹಾಗೆ ಬಿಟ್ಟು ಸುಮ್ಮನೆ ಒಂದು ಬೇಕಿದ್ರೆ ಒಂದು ಕಾಟನ್ ಅಥವಾ ಒಂದು ಒಣ ಬಟ್ಟೆಯಿಂದ ಇದನ್ನ ಸುಮ್ಮನೆ ಬೇಕಿದ್ರೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ಇಲ್ಲ ಈ ರೀತಿ ಸ್ಪ್ರೇ ಬಾಟಲ್ ಇದ್ರೆ ಖಂಡಿತ ಹೀಗೇನೆ ನಾವು ಸ್ಪ್ರೇ ಮಾಡ್ಕೊಂಡ್ರು ಸಾಕಾಗುತ್ತೆ. ಅದಕ್ಕೆ ಏನೇನ್ ಬೇಕು ಅಂತ ನೋಡೋಣ. ಇದರಲ್ಲಿ ನಾವು ಈ ಬೆಳ್ಳುಳ್ಳಿ ಸಿಪ್ಪೆಯನ್ನ ನಾವು ಬೆಳ್ಳುಳ್ಳಿ ಬಿಡಿಸಿದ ನಂತರ ಈ ಸಿಪ್ಪೆಯನ್ನ ನಾವು ಯಾವಾಗಲೂ ಬಿಸಾಕದೆ ಅಲ್ವಾ. ಸೊ ಈ ವೇಸ್ಟಿಂದ ಕೂಡ ನಾವು DIY ಮಾಡ್ಕೊಳ್ಬೋದು. ಇದನ್ನ ನಾವು ರಾತ್ರಿ ನೆನೆ ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ನಾವು ಇದನ್ನ DIYನ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾನು ಇಷ್ಟು ಬೆಳ್ಳುಳ್ಳಿ ಸಿಪ್ಪೆ ಮುಳುಗುವಷ್ಟು ನೀರನ್ನ ಹಾಕಿ ರಾತ್ರಿ ನೆನೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸೊ ಇದು ನಾವು ಬೆಳಗ್ಗೆ ಇದನ್ನ ತಯಾರು ಮಾಡೋಣ. ಇದೇ ಜಾಗದಲ್ಲಿ ನಿಮಗೆ ಈರುಳ್ಳಿ ಸಿಪ್ಪೆ ಕೂಡ ಯೂಸ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ನೋಡೋದಾದ್ರೆ ಒಂದು 10ರಿಂದ 15 ಕಾಳಷ್ಟು ಲವಂಗ, ಇದನ್ನು ಅಷ್ಟೇನೆ, ಇದನ್ನು ನಾವು ನೀರಿನಲ್ಲಿ ನೆನೆ ಹಾಕಿ ಇಟ್ಕೋಬೇಕು. ಇದು ಅದೇ ರೀತಿನೇ ಒಂದು ಕಮ್ಮಿ ಅಂದ್ರೂ ಒಂದು 8ರಿಂದ 10 ಗಂಟೆ ನೀರಲ್ಲಿ ನೆಂದಾಗ ಇದರ ರಿಸಲ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಈ ಲವಂಗದ ಒಂದು ಘಾಟ್ ಆಗ್ಬೋದು, ಬೆಳ್ಳುಳ್ಳಿ ಸಿಪ್ಪೆಯ ಒಂದು ಘಾಟ್ ಆಗ್ಬೋದು, ಈ ಎರಡೂ ನಮಗೆ ಸೊಳ್ಳೆಯನ್ನು ಓಡಿಸ್ಲಿಕ್ಕೆ ತುಂಬಾನೇ ಒಂದು ಯೂಸ್ಫುಲ್ಲು. ಇದು ಚೆನ್ನಾಗಿ ನೆಂದಿದೆ. ಈಗ ಬೆಳಗ್ಗೆ ಈಗ ಇದನ್ನ ಸೋಸ್ಕೊಳ್ತಾ ಇದೀವಿ. ಫಸ್ಟು ಲವಂಗ ಸೋಸ್ಕೊಬಿಟ್ರೆ ಆ ಲವಂಗ ನಾವು ಮತ್ತೆ ಅದನ್ನ ಒಣಗಿಸ್ಬಿಟ್ಟು ನಾವು ಅಡುಗೆ ಕೂಡ ಯೂಸ್ ಮಾಡ್ಕೋಬೋದು. ಎರಡು ಸಪ್ರೇಟಾಗಿ ನೆನೆ ಹಾಕಿರೋದ್ರಿಂದ ಇಲ್ಲಿ ನಾನು ಮೊದಲು ಬೆಳ್ಳುಳ್ಳಿ ಸಿಪ್ಪೆಯನ್ನ ಮೊದಲು ಶೋಧಿಸ್ಕೊಳ್ತಾ ಇದ್ದೀನಿ, ನಂತರ ಇದು ಲವಂಗವನ್ನ ಶೋಧಿಸ್ಕೊಳ್ತಾ ಇದ್ದೀನಿ. ಈ ಲವಂಗವನ್ನ ನಾನು ಮತ್ತೆ DIYಗೆ ಯೂಸ್ ಮಾಡ್ತಾ ಇರೋದ್ರಿಂದ ಪರವಾಗಿಲ್ಲ. ಊಟಕ್ಕೆ ಯೂಸ್ ಮಾಡ್ತಾ ಇದ್ರೆ ಮೊದಲು ನಾವು ಲವಂಗವನ್ನ ಇದು ಮಾಡ್ಕೋಬೋದು. ಇದು ಈ ರೀತಿ ಮೊದಲು ನಾವು ಶೋಧಿಸ್ಕೊಬಿಟ್ಟು ಲವಂಗವನ್ನ ಒಣಗಿಸ್ಕೊಬಿಟ್ರೆ ಈಗ ಈ ಎರಡು ನೀರಿಗೆ ನಾವು ಸ್ವಲ್ಪ ಟೂತ್ ಪೇಸ್ಟನ್ನು ಹಾಕೊಳ್ಳೋಣ. ಯಾವುದಾದ್ರೂ ಆಗ್ಬೋದು, ಅದರಲ್ಲೂ ವೈಟ್ ಟೂತ್ ಪೇಸ್ಟ್ ಇದ್ರೆ ಇನ್ನೂ ಒಂದು ಒಳ್ಳೆ ವರ್ಕ್ ಆಗುತ್ತೆ. ಒಂದು ಕಾಲು ಸ್ಪೂನಿಂದ ಅರ್ಧ ಸ್ಪೂನಷ್ಟು ಇದಕ್ಕೆ ಟೂತ್ ಪೇಸ್ಟ್ ಬೇಕಾಗುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಹಾಕಿರೋದ್ರಿಂದ ಇದು ನಾವು ತುಂಬ ದಿನ ಇಡೋದ್ರಿಂದ ಸ್ಮೆಲ್ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ಟೂತ್ ಪೇಸ್ಟ್ ಮತ್ತು ಇಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊತಾ ಇದ್ದೀವಿ. ಮತ್ತೆ ಇಲ್ಲಿ ನಾವು ಸ್ವಲ್ಪ ಈ ವಾಸನೆಯನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಪಚ್ಚಕರ್ಪೂರವನ್ನು ನಾವು ಇಲ್ಲಿ ಹಾಕೊಳ್ಳೋದ್ರಿಂದ ಇದು ನಮಗೆ ಆ್ಯಂಟಿಸೆಪ್ಟಿಕ್ ಥರನೂ ಕೆಲಸ ಮಾಡುತ್ತೆ. ಕರ್ಪೂರ ಹಾಕೋ ಜಾಗದಲ್ಲಿ ಸೊಳ್ಳೆ ಆಗ್ಬೋದು, ಇರುವೆಗಳಾಗ್ಬೋದು, ಯಾವುದೇ ಈ ರೀತಿಯಾದ ಒಂದು ಫ್ರೂಟ್ ಫ್ಲೈಸ್ ಕೂಡ ಬರೋದಿಲ್ಲ. ಇದು ನಾವು ಫ್ರೆಶ್ ಆಗೇ ಮಾಡಿಕೊಂಡು ಫ್ರೆಶ್ ಆಗೇ ಸ್ಪ್ರೇ ಮಾಡ್ಕೋತೀವಿ ಅಂದರೆ ಒಂದು 3ರಿಂದ 4 ದಿನಕ್ಕಾಗುವಷ್ಟು ಕೂಡ ಮಾಡಿಟ್ಕೋಬೋದು. ಈ ರೀತಿ ಮಾಡಿಟ್ಕೊಂಡ್ರು ಕೂಡ ಸ್ಮೆಲ್ ಕೂಡ ಬರಲ್ಲ. ಯಾಕೆಂದರೆ ನಾವು ಇದರಲ್ಲಿ ಟೂತ್ ಪೇಸ್ಟ್ ಮತ್ತು ಈ ಪಚ್ಚಕರ್ಪೂರವನ್ನು ಸೇರಿಸ್ತಾ ಇರೋದ್ರಿಂದ ಈ ಒಂದು ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ. ಈ ಒಂದು DIY ಇಂದ ಈ ಒಂದು ಹಾರಾಡೋ ಫ್ಲೈಸ್ ಆಗ್ಬೋದು, ಬೇರೆ ಯಾವುದು ಕೂಡ ಬರೋದಿಲ್ಲ.
ಎಸ್ಪೆಷಲಿ ಸೊಳ್ಳೆಗಳಂತೂ ಖಂಡಿತ ಹತ್ರಕ್ಕೂ ಬರಲ್ಲ. ಈ ರೀತಿ ಒಂದು ಸ್ಪ್ರೇ ಬಾಟಲಲ್ಲಿ ನಾವು ಇದನ್ನ ತುಂಬಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನಮ್ಗೆ ಈ ರೀತಿ ಎಲ್ಲ ಕ್ಲೀನ್ ಆದ ನಂತರ ಇದನ್ನ ಸ್ಪ್ರೇ ಮಾಡ್ಕೊಬಿಟ್ರೆ ಸಾಕು, ಸೊಳ್ಳೆ ಮಂಗಮಾಯ ಆಗುತ್ತೆ. ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಇದನ್ನ. ನನಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ DIY ಕೂಡ ಹೇಗನ್ನಿಸ್ತು ಅಂತ. ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಾವು ನಮ್ಮ ಒಂದು ಮನೆ ಲುಕ್ಗೋಸ್ಕರ ಅಂತಾನು ಹೇಳ್ಬೋದು, ಅಥವಾ ನಮಗೆ ಇತ್ತೀಚಿನ ದಿನಗಳಲ್ಲಿ
ಪ್ಲಾಂಟ್ಸ್ ಕಡೆಯಿಂದನೂ ನಮಗೆ ತುಂಬಾನೇ ಒಂದು ಅಟ್ಯಾಚ್ಮೆಂಟ್ ಅಂತಾನೆ ಹೇಳ್ಬೋದು. ಆ ಒಂದು ಎನ್ವೈರ್ನ್ಮೆಂಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಅದರಲ್ಲಂತೂ ನಮ್ಮ ಮನೇಲಿ ತುಂಬಾನೇ ಪ್ಲಾಂಟ್ಸ್ ಇದೆ. ಆ ಪ್ಲಾಂಟ್ಸ್ ಇಟ್ಟಿರೋದ್ರಿಂದ ಈ ಕೆಳಗಡೆ ಈ ರೀತಿ ನೀರ್ ಕಲೆಕ್ಟ್ ಆಗೋದನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಈ ನಾವು ಮೇಲ್ಗಡೆ ನೀರ್ ಹಾಕೋದ್ರಿಂದ ಈ ಪ್ಲೇಟ್ಸ್ ನಲ್ಲಿ ಏನ್ ನೀರ್ ಕಲೆಕ್ಟ್ ಆಗುತ್ತೆ ಅದರಿಂದ ಕೂಡ ನಮ್ಗೆ ಸೊಳ್ಳೆಗಳು ಬರುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಪ್ಲೇಟ್ ಅನ್ನ ಡ್ರೈ ಮಾಡ್ಕೊಳ್ಬೇಕು. ಈ ನಾವ್ ಏನು ಬೆಳ್ಳುಳ್ಳಿ ಸಿಪ್ಪೆಯ ಒಂದು DIY ಮಾಡಿಟ್ಕೊಂಡಿದ್ವಿ, ಅದನ್ನ ಈ ಪ್ಲೇಟ್ಸ್ಗೆ ನಾನು ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಪ್ಲಾಂಟ್ಸಿಗೆ ಸ್ಪ್ರೇ ಮಾಡೋದು ಬೇಡ. ಇಲ್ಲಿ ಕೂಡ ನಮ್ಗೆ ಸ್ವಲ್ಪ ಏನಾದ್ರೂ ವೆಟ್ಟಿದ್ರು ಕೂಡ ಈ ಸೊಳ್ಳೆಗಳು ಬರೋಲ್ಲ. ನೆಕ್ಸ್ಟ್ ಒಂದು DIY ನೋಡ್ಕೊಂಬರೋಣ. ಈ ಒಂದು DIYಗೆ ಎಕ್ಸ್ಪೈರಿ ಆಗಿರುವಂತ ಮೆಡಿಸಿನ್ಸ್ ಇದ್ರೆ ಸಾಕು. ಯಾರ ಮನೇಲಿ ಇರಲ್ಲ ಹೇಳಿ ಮೆಡಿಸಿನ್ಸ್. ಈಗ ನಮ್ಮ ಒಂದು ಲೈಫ್ ಸ್ಟೈಲ್ ಜೊತೆ ಈ ಒಂದು ಕಾಯಿಲೆಗಳು ಅನ್ನೋದು ಕೂಡ ವರದಾನ ಅಂತಾನೆ ಹೇಳ್ಕೋಬಹುದು. ಬನ್ನಿ ವಿಡಿಯೋಗೆ ಬರೋಣ. ಈ ರೀತಿ ಎಕ್ಸ್ಪೈರಿ ಆಗಿರುವಂಥ ಟ್ಯಾಬ್ಲೆಟ್ಸ್ಗಳನ್ನು ಒಂದು 5-6 ತಗೊಳ್ಬೇಕು. ನಾನು ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರುವಂಥ ಮೆಡಿಸಿನ್ಸ್ನೆಲ್ಲ ನಾನು ಈಗಾಗಲೇ ಡೀಪ್ ಕ್ಲೀನ್ ಮಾಡಿದಾಗ ತೆಗೆದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಈಗ ನನ್ನ ಹತ್ರ ಎರಡೇ ಎರಡು ಸಿಕ್ತು. ಸೊ ಆ ಎರಡಕ್ಕೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾವು ಮುಳುಗುವಷ್ಟು ನೀರನ್ನು, ಅಕಸ್ಮಾತ್ ಕರಗಲ್ಲ ಟ್ಯಾಬ್ಲೆಟ್ಸ್ ಅನ್ನೋದಾದರೆ ಸ್ವಲ್ಪ ಇದನ್ನು ಕ್ರಷ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಮಿಕ್ಸ್ ಆಗೋ ರೀತಿ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಇದು ನೀರಿನ ಜೊತೆ ಬೆರೆತ ನಂತರ ಇದಕ್ಕೆ ನಾವು ಒಂದು ಮುಚ್ಚುಳ ಅಷ್ಟು ಡೆಟಾಯ್ಲ್ ಅನ್ನ ಹಾಕೋಬೇಕು. ಮನೆಯಲ್ಲಿರುವಂತ ವಸ್ತುಗಳಿಂದ ಮಾಡ್ಕೋಬಹುದು ಅನ್ನೋದಾದ್ರೆ ನಾವ್ ಏನಕ್ಕೆ ಮಾರ್ಕೆಟ್ ಅಲ್ಲಿ ದುಡ್ಡು ಕೊಡ್ಬೇಕು ಅಲ್ವಾ? ಎಲ್ಲ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಎಷ್ಟು ಸುಲಭವಾಗಿ ಬೇಡ ಅಂತ ಬಿಸಾಕುವಂತ ಪ್ರತಿಯೊಂದು ವಸ್ತುಗಳಿಂದ ಕೂಡ ನಾವು
ಯೂಸ್ಫುಲ್ DIYs ಮಾಡ್ಕೋಬಹುದು.
ಈ ರೀತಿಯಾದ ಒಂದು DIY ಮಾಡಿ ನಮ್ಮ ಮನೆಯನ್ನ ಸೊಳ್ಳೆ ರಹಿತ ಮನೆ ಅಂತ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ಲ, ಬಾತ್ರೂಮ್ ಈ ಒಂದು ಜಾಲರಿ ಆಗ್ಬೋದು. ಇಲ್ಲಿನೂ ಅಷ್ಟೇ, ಇಲ್ಲೂ ಕೂಡ ನಮ್ಗೆ ಈ ಫ್ಲೈಸ್ ಅನ್ನೋದು ಸಿಗುತ್ತೆ. ಇಲ್ಲೂ ಬಾತ್ರೂಮ್ ನಲ್ಲೂ ಇರುತ್ತೆ. ಇಲ್ಲಿಂದಾನು ಕೂಡ ಸೊಳ್ಳೆಗಳು ಕೂಡ ಬರುತ್ತೆ. ಸೊ ಹಾಗಾಗಿ ಇಲ್ಲೂ ಅಷ್ಟೇ ಪ್ರತಿಯೊಬ್ಬರ ಸ್ನಾನ ಆದ ನಂತರ ನೀಟಾಗಿ ಇದನ್ನ ಡ್ರೈ ಮಾಡ್ಕೊಂಡು ಅಲ್ಲಿ ಜಾಲರಿ ಮೇಲಿರುವಂತ ಕಸಗಳನ್ನ ತೆಕ್ಕೊಂಡು ನಂತರ ನಾವು ಈ ಟ್ಯಾಬ್ಲೆಟ್ ನ ನಮ್ದು ಏನ್ DIY ಇತ್ತು ಅದನ್ನ ನಾವು ಹಾಕ್ಬಿಡ್ಬೇಕಾಗತ್ತೆ. ಇದನ್ನ ಹಾಕೋದ್ರಿಂದ ನಮ್ಗೆ ಈ ಫ್ಲೈಸ್ಗಳಾಗ್ಬೋದು, ಸೊಳ್ಳೆಗಳಾಗ್ಬೋದು, ಇದು ಯಾವ್ದು ಕೂಡ ಬರೋದಿಲ್ಲ. ಅದೇ ರೀತಿ ನಾವು ಸಿಂಕ್ಗಳಲ್ಲಿ ಕೂಡ ಹಾಕೋಬಹುದು. ನೆಕ್ಸ್ಟ್ ನೋಡೋಣ DIY. ಇದಕ್ಕೆ ನಮ್ಗೆ ಮಿಕ್ಸಿಲಿ ನಾವೊಂದು 5ರಿಂದ 6 ಪಲಾವ್ ಎಲೆಯನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಬೇಡ ಅಂತ ಬಿಸಾಕೋ ಅಂತ ಈರುಳ್ಳಿ ಸಿಪ್ಪೆ ಒಂದು ಮುಷ್ಟಿಯಷ್ಟು ಹಾಕೊಳ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಬೇವಿನ ಎಲೆಗಳು, ಬೇವಿನ ಎಲೆಗಳಂತೂ ಈಗ ಈ ಮಳೆಗಾಲ ಇರೋದ್ರಿಂದ ಯಾವಾಗ್ಲೂ ಮನೆಯಲ್ಲಿ ಖಂಡಿತ ಇರ್ಲೇಬೇಕು. ಈ ಎಲೆಗಳನ್ನ ನಾನು ಒಣಗಿಸಿ ಇಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 8ರಿಂದ 10 ಕಾಳಷ್ಟು ಲವಂಗ ಮತ್ತೆ ಸ್ವಲ್ಪ ಪಚ್ಚಕರ್ಪೂರ. ಈ ಪಚ್ಚಕರ್ಪೂರ ಹಾಕೋದ್ರಿಂದ ನಿಮ್ಗೆ ಗೊತ್ತಲ್ಲ, ಇದು ಒಂದ್ ರೀತಿ ಈ ಸೊಳ್ಳೆಗಳಿಗಾಗ್ಬೋದು, ನೊಣ ಆಗ್ಬೋದು, ಇರುವೆಗಳಾಗ್ಬೋದು, ಇದು ಯಾವ್ದು ಕೂಡ ಬರೋದಿಲ್ಲ ಈ ಒಂದು ಸ್ಮೆಲ್ ಇಂದ. ಇದಿಷ್ಟು ಹಾಕೊಂಡು ಒಂದ್ಸಾರಿ ನಾವ್ ಇದನ್ನ ಚೆನ್ನಾಗಿ ಪೌಡರ್ ಮಾಡ್ಕೊಂಡ್ ಬರೋಣ. ತುಂಬಾ ನುಣ್ಣಕ್ ಪುಡಿ ಮಾಡಿ ಕೂಡ ಇಟ್ಕೊಳ್ಬೋದು, ಇಲ್ಲ ನಮ್ಗೆ ಈ ರೀತಿಯಾಗಿ ತರಿ ತರಿಯಾಗಿ ಸ್ವಲ್ಪ ಈ ರೀತಿಯಾಗಿದ್ರು ಆಗತ್ತೆ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಇದು ನೀಟಾಗಿ ನನ್ಗೆ ಪೌಡರ್ ಆಗಿಲ್ಲ. ಸೊ ನೀವು ನೀಟಾಗಿ ಪೌಡರ್ ಮಾಡ್ಕೊಂಡ್ರು ತೊಂದ್ರೆ ಇಲ್ಲ, ಇದು ಹೀಗೆ ಇದ್ರು ತೊಂದ್ರೆ ಇಲ್ಲ. ಪೌಡರ್ ಇದ್ರೆ ಇನ್ನು ನೀಟಾಗಿ ಇದು ವರ್ಕ್ ಜಾಸ್ತಿ ಮಾಡುತ್ತೆ. ಈ ಒಂದು ಪುಡಿಯನ್ನ ನಾವು ಮಾಡಿಟ್ಕೊಂಡಿದೀವಲ್ಲ, ಇದನ್ನ ನಾವು ಒಂದು ಬಾಕ್ಸ್ ಅಲ್ಲಿ ತುಂಬಿ ಇಟ್ಕೊಳ್ಬೋದು. ಇದು ಕಮ್ಮಿ ಅಂದ್ರೂ ನಿಮ್ಗೆ 6 ತಿಂಗಳ ತನಕ ಕೂಡ ಯೂಸ್ ಮಾಡ್ಬೋದು, ಏನು ಆಗಲ್ಲ. ನಾವು ಇದನ್ನ ಡೈರೆಕ್ಟ್ ಆಗಿ ಹಾಕೊಳ್ತೀವಿ ಅಂದ್ರೆ ಮಿಕ್ಸಿ ಮಾಡ್ದಲೇ ಕೂಡ ಯೂಸ್ ಮಾಡ್ಬೋದು. ಆದ್ರೆ ಹೀಗ್ ಮಾಡೋದ್ರಿಂದ ಕೆಲಸ ತುಂಬಾ ಸುಲಭ ಆಗುತ್ತೆ. ಈ ರೀತಿಯಾದ ಒಂದು ಮಣ್ಣಿನ ದೀಪ ಆಗ್ಬೋದು ಅಥವಾ ಒಂದು ಬೇರೆ ಏನಾದ್ರೂ ಇದಕ್ಕೆ ಅಂತ ಒಂದು ಸಪರೇಟ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಈ ಒಂದು ನನ್ನ ಹತ್ರ ಚಿಕ್ಕದಿತ್ತು, ಸೊ ಇದ್ರಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಈ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಎಸ್ಪೆಷಲಿ ನಮ್ಗೆ ಸಾಸಿವೆ ಎಣ್ಣೆ ಇದ್ರೆ ತುಂಬಾ ಒಳ್ಳೇದು, ಅದು ಸೊಳ್ಳೆಗಳಿಗಂತೂ ರಾಮಬಾಣ ಅಂತಾನೆ ಹೇಳ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಬೇವಿನ ಎಣ್ಣೆ ಕೂಡ ಯೂಸ್ ಮಾಡ್ಕೋಬಹುದು. ಬೇವಿನ ಎಣ್ಣೆ ಮತ್ತೆ ಸಾಸಿವೆ ಎಣ್ಣೆ ಇದಕ್ಕೆ ತುಂಬಾ ಒಂದು ಬೆಸ್ಟ್ ಆಯಿಲ್ ಅಂತಾನೆ ಹೇಳ್ಬೋದು. ಆದ್ರೆ ಬೇರೆ ಆಯಿಲ್ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ. ಆ ಒಂದು ಘಾಟಿಗೆ ಒಂದು ಸೊಳ್ಳೆ ಕೂಡ ಇರೋದಿಲ್ಲ. ಇದಕ್ಕೆ ನಾವು ಹತ್ತಿಯ ಒಂದು ಬತ್ತಿಯನ್ನ ಇಟ್ಟು ಇದನ್ನ ಒಂದು ಆನ್ ಮಾಡಿ ಬೆಂಕಿ ಹಚ್ಚಿ ಇದನ್ನ ಎಲ್ಲೆಲ್ಲಿ ಸೊಳ್ಳೆಗಳು ಬರ್ತಾ ಇದೆ ಆ ಜಾಗದಲ್ಲಿ ನಾವು ಇದನ್ನ ಇಡೋದ್ರಿಂದ ಒಂದು ಅರ್ಧ ಗಂಟೆ ಇಟ್ರು ಬಿಟ್ರೆ ಸಾಕು. ರೂಮ್ ಕಿಟಕಿ ಬಾಗ್ಲುಗಳನ್ನೆಲ್ಲ ಕ್ಲೋಸ್ ಮಾಡಿ ಇದನ್ನ ಇಟ್ಬಿಟ್ರೆ ನಮ್ಗೆ ನಿಜವಾಗ್ಲೂ ಒಂದು ಚೂರು ಕೂಡ ಸೊಳ್ಳೆಗಳು ಬರೋದಿಲ್ಲ, ಇದ್ರೂ ಹೊರಟೋಗುತ್ತೆ. ಖಂಡಿತ ಈ ಒಂದು ರೆಮಿಡಿಯನ್ನ ಟ್ರೈ ಮಾಡಿ. ಇನ್ನು ಸುಮಾರು ರೆಮಿಡಿಗಳಿದೆ, ನಾನು ಎಲ್ಲಾ ರೆಮಿಡಿಗಳನ್ನ ಒಂದೇ ವಿಡಿಯೋದಲ್ಲಿ ತೋರ್ಸಿದ್ರೆ ಆ ವಿಡಿಯೋ ತುಂಬಾ ಲೆಂತಿ ಆಗತ್ತೆ, ಯಾರು ನೋಡಲ್ಲ. ಹಾಗಾಗಿ ನಾನೊಂದು 3-4 ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಈ ರೀತಿಯಾಗಿ ಎಲ್ಲ ಕಿಟಕಿ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡ್ಕೋಬೇಕು. ನಾನು ಕರೆಕ್ಟಾಗಿ ಈಗ ಸಂಜೆ 3 ಗಂಟೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಈಗ 4 ಗಂಟೆಗೆ ಮಕ್ಕಳು ಬರ್ತಾರೆ. ಅಷ್ಟರಲ್ಲಿ ಇದನ್ನ ನಾನು ಈ ಸೊಳ್ಳೆಗಳೇನಾದ್ರು ಇದ್ರೆ, ಯಾಕಂದ್ರೆ ಮಕ್ಕಳೆಲ್ಲ ಓದ್ತಾ ಇರೋದ್ರಿಂದ ಅವರ ಆಕ್ಟಿವಿಟಿ ತುಂಬಾ ಕಮ್ಮಿ ಇರುತ್ತೆ. ಒಂದೇ ಕಡೆ ಕೂತು ಹೋಮ್ವರ್ಕ್ ಮಾಡೋದಾಗ್ಲಿ ಓದ್ತಾ ಇರೋದಾಗ್ಲಿ ಇರ್ತಾರೆ. ನಾವು ದೊಡ್ಡವರಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದು ಜಾಸ್ತಿ ಇರುತ್ತೆ. ಸೊ ಇವರಿಗೆ ಮಕ್ಕಳಿಗೆ ಸೊಳ್ಳೆಗಳು ತುಂಬಾ ಕಚ್ಚುವಂತ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನಾನು ಮೊದಲು ಸ್ಟಡಿ ರೂಮಲ್ಲಿ ಇಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಮ್ಮ ಮನೆಗಳಲ್ಲಿ ಸೊಳ್ಳೆಗಳು ಜಾಸ್ತಿ ಬರುತ್ತೆ ಅಂತ ಗೊತ್ತಿರುತ್ತೆ, ಅಲ್ಲಿ ಆ ಜಾಗದಲ್ಲಿ ಇಟ್ಬಿಟ್ರೆ ತುಂಬಾ ಒಂದು ಒಳ್ಳೆ ವರ್ಕ್ ಆಗುತ್ತೆ. ಖಂಡಿತ ಈ ರೆಮಿಡಿಯನ್ನ ಟ್ರೈ ಮಾಡಿ. ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.